ರಾಷ್ಟ್ರದ ಸಮಗ್ರ ಅಭಿವೃದ್ಧಿಗೆ ಭದ್ರ ಬುನಾದಿ ಹಾಕಿರುವ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಕೈ ಬಲಪಡಿಸುವ ಉದ್ದೇಶದಿಂದ ಮೈತ್ರಿ ಅಭ್ಯರ್ಥಿ ಎಚ್.ಡಿ. ಕುಮಾರಸ್ವಾಮಿ ಅವರನ್ನ ಅಧಿಕ ಮತಗಳಿಂದ ಗೆಲ್ಲಿಸಬೇಕು ಎಂದು ಮಾಜಿ ಸಚಿವ ಡಿ ಸಿ ತಮ್ಮಣ್ಣ ಮನವಿ ಮಾಡಿದರು. ಮದ್ದೂರು ತಾಲೂಕಿನ ಆತಗೂರು ಹೋಬಳಿಯ ಹೂತಗೆರೆ ಗ್ರಾಮದಲ್ಲಿ ಮೈತ್ರಿ ಅಭ್ಯರ್ಥಿ ಕುಮಾರಸ್ವಾಮಿ ಪರವಾಗಿ ಚುನಾವಣಾ ಪ್ರಚಾರ ಕೈಗೊಂಡು ಮಾತನಾಡಿದ ಅವರು, ಮೋದಿ ಅವರು ರಾಷ್ಟ್ರದ ಭದ್ರತೆಗೆ, ರಕ್ಷಣೆಗೆ ಹಾಗೂ ದೇಶದ ಜನರ ಸಮಗ್ರ ಅಭಿವೃದ್ಧಿಗೆ 10 ವರ್ಷಗಳಿಂದ ನಿರಂತರವಾಗಿ ಹಗಲಿರುಳು ಶ್ರಮಿಸುತ್ತಿದ್ದಾರೆ. ಮೂರನೇ ಬಾರಿಗೆ ಅವರು ಪ್ರಧಾನಮಂತ್ರಿಯಾಗಬೇಕು. ಆದ್ದರಿಂದ ಕುಮಾರಸ್ವಾಮಿಯವರನ್ನು ಬೆಂಬಲಿಸಬೇಕು ಎಂದು ಮನವಿ ಮಾಡಿದರು.
ಇಟ್ಟಂತ ಭರವಸೆಯನ್ನು ಈಡೇರಿಸಿದ್ದೇನೆ. ಆದರೂ ನನಗೆ ತೃಪ್ತಿ ಇಲ್ಲ. ಇನ್ನು ಈ ಭಾಗದಲ್ಲಿ ಮಾಡಬೇಕಾದಂಥದ್ದು ನಿಮಗೆ ಶಾಶ್ವತವಾದ ಭದ್ರ ಬುನಾದಿಯನ್ನು ಹಾಕಿ ರೈತರ ಮಕ್ಕಳಿಗೆ ಅನುಕೂಲವಾಗುವಂತಹ ಕಾರ್ಯಕ್ರಮಗಳನ್ನು ಮಾಡಬೇಕು ಅನ್ನೋದು ನನ್ನ ಮನವಾಸೆ ಆಗಿತ್ತು. ಬರೀ ಕೆರೆ ತುಂಬಿಸಿದ್ರಷ್ಟೇ ರೈತನ ಬದುಕು ಹಸನಾಗುವುದಿಲ್ಲ. ಆದರೆ ಮುಂದಿನ ಕಾರ್ಯಕ್ರಮಗಳನ್ನ ಏನ್ ಮಾಡಬೇಕು ಅಂತ ಏನ್ ಕನಸು ಕಟ್ಕೊಂಡಿದ್ದೆ ಅದನ್ನು ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ. ಯಾತಕ್ಕೆ ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ಅದರ ಬಗ್ಗೆ ನಾನು ಮಾತನಾಡಕ್ಕೆ ಹೋಗುದಿಲ್ಲ. ಮುಂದಿನ ದಿವಸಗಳಲ್ಲಿ ಇವಾಗ ಕುಮಾರಸ್ವಾಮಿ ಅವರು NDA ಪಕ್ಷದ ಅಭ್ಯರ್ಥಿಯಾಗಿ ಲೋಕಸಭೆಗೆ ಸ್ಪರ್ಧೆ ಮಾಡಿದ್ದಾರೆ. ಅದು ಅವ್ರಿಗೆ ಇಚ್ಛೆ ಇಲ್ಲದೇ ಇದ್ರೂ ಕೂಡ ನಮ್ಮ ಮಂಡ್ಯ ಜಿಲ್ಲೆಯ ಎಲ್ಲ ನಾಯಕರುಗಳು ಕೂಡ ಬೇಕು ಅಂತೇಳಿ ಅವರ ಒತ್ತಾಯದ ಮೇರೆಗೆ ಕುಮಾರಸ್ವಾಮಿ ಅವರು ಬಂದಿದ್ದಾರೆ. ಇವಾಗ ಈಗಾಗಲೇ ಕಳೆದ ಚುನಾವಣೆಯಲ್ಲಿ ಒಂದು ಹರಕೆ ಕುರಿ ಆಗೋಗಿದೆ. ಅದರಿಂದ ನಿಮ್ಗೆ ಏನ್ ಫಲಿತಾಂಶ ಸಿಗ್ತಾ ಇದೆ ಅನ್ನೋದು ಈ ಒಂದು ವರ್ಷದಲ್ಲೇ ನಿಮಗೆ ಗೊತ್ತಾಗ್ತಾ ಇದೆ ಫಲಿತಾಂಶ. ಅದಾಗೋದು ಬೇಡ. ಕುಮಾರಸ್ವಾಮಿ ಅವರು ಲೋಕಸಭಾ ಸದಸ್ಯರಾದ್ರೆ ಕೇಂದ್ರ ಸರ್ಕಾರದ ಸಂಪುಟದಲ್ಲಿ ಇರ್ತಾರೆ, ರೈತರಿಗೆ ಅನುಕೂಲವಾಗುವಂತ ಖಾತೆ ಹೊಂದ್ತಾರೆ. ಈ ರಾಜ್ಯದ ಇಡೀ ರೈತ ಸಮುದಾಯಕ್ಕೆ ಅವರಿಂದ ಅನುಕೂಲ ಆಗ್ತದೆ. ಬೇರೆಯವ್ರು ಬಂದ್ರು ಲೋಕಸಭೆಗೆ ಹೋಗ್ಬೋದು, ಇವಾಗೆಲ್ಲ ಹೋಗ್ತಾ ಇದಾರಲ್ಲ, ಗೊತ್ತಿದೆ ಅಲ್ಲ. ಆದ್ರೆ ನಮ್ಮ ತಾಯಂದಿರಿಗೆ, ಅಕ್ಕ ತಂಗಿಯರಿಗೆ ಅವ್ರಿಗೆಲ್ಲ ಹೇಳ್ಬೇಕು, ಗ್ಯಾರಂಟಿಗಳು ಯಾವತ್ತೂ ಭರವಸೆ ಇರುವುದಿಲ್ಲ. ಇವಾಗಲೇ ಪುನಃ 10,000 ಕೋಟಿ ಸಾಲಕ್ಕೆ ಹೋಗ್ತಾ ಇದ್ದಾರೆ. ರಾಜ್ಯ ಸರ್ಕಾರನ ಸಾಲದಲ್ಲಿ ಮುಳುಗಿಸ್ತಾ ಇದ್ದಾರೆ ಈ ಕಾಂಗ್ರೆಸ್ ಸರ್ಕಾರ. ಅದ್ರ ಹೊರೆ ಯಾರ ಮೇಲೆ ಬೀಳ್ತದೆ? ನಿಮ್ಮ ಮೇಲೇನೆ ಬೀಳೋದು.
ಆ ಸಾಲ ತೀರಿಸುವ ಹೊರೆ ನಮ್ಮ ಜನರ ಮೇಲೇನೆ ಬೀಳುದು. ಜನರ ಮೇಲೆ ಹೇಗೆ ಬೀಳ್ತದೆ? ಬೇರೆ ಬೇರೆ 2,000 ರೂಪಾಯಿ ಕೊಟ್ಟು ಬೇರೆ ಬೇರೆ ರೀತಿಯಲ್ಲಿ ನಿಮ್ಮಿಂದ ವಸೂಲಿ ನಡೀತದೆ. ಇವತ್ತು ಈ ಒಂದು ಅಫಿಡವಿಟ್ಗೆ 25 ರೂಪಾಯಿ ಇದ್ದಿದ್ದು ಇವಾಗ 500 ರೂಪಾಯಿ ಸ್ಟ್ಯಾಂಪ್ ಪೇಪರು. ದಿನನಿತ್ಯ ಅಫಿಡವಿಟ್ಗಳು ಬೇಕು. ಇವಾಗ ಸ್ಟ್ಯಾಂಪ್ ಡ್ಯೂಟಿ ಎಷ್ಟು ಇನ್ಕ್ರೀಸ್ ಮಾಡಿದ್ದಾರೆ, ಅದನ್ನೆಲ್ಲ ಕಟ್ಟೋರು ಯಾರು? ನೀವೇನೆ. ಜಮೀನು ಕೊಂಡ್ಕೋಬೇಕಾಗ್ಲಿ, ಮಾರಾಟ ಮಾಡಬೇಕಾಗ್ಲಿ, ಯಾವುದೇ ಮಾಡಬೇಕಾದ್ರೂ ತೆರಿಗೆ ಕಟ್ಟಬೇಕಾದವ್ರೆ ನೀವು. ಅದನ್ನು ಕೂಡ ದುಪ್ಪಟ್ಟು ಮಾಡಿದ್ದಾರೆ. ಇದನ್ನೆಲ್ಲ ಅರ್ಥಕೋಬೇಕು ನೀವು. ಒಂದು ಕಡೆ 2,000 ರೂಪಾಯಿ ಕೊಟ್ಬಿಟ್ಟು ಇನ್ನೊಂದು ಕಡೆ 4,000 ಕಿತ್ಕೊಂಡ್ರೆ, ನಿಮ್ಮ ಮನೆ ಮಹಿಳೆಯರಿಗೆ 2,000 ರೂಪಾಯಿ ಕೊಟ್ಟರು, ನಿಮ್ಮ ಹತ್ರ 4,000 ರೂಪಾಯಿ ಕಿತ್ಕೊಂಡ್ರು. ಸಾಯಂಕಾಲ ಬೇಕೇ ಬೇಕಲ್ಲ. ಇವತ್ತೆಲ್ಲ ಮದ್ಯದ ಮೇಲೆ ಡಬಲ್ ಮಾಡಿದ್ರು ಅಲ್ವೇ? ಅದು ನಿಮ್ಗೆ ಗೊತ್ತಾಗೋದಿಲ್ಲ, ನಿಮ್ಮ ಮನೆ ಮಹಿಳೆಯರು ಗೊತ್ತಾಗೋದಿಲ್ಲ. ಅದು ನೀವು ಹೇಳ್ಬೇಕು, ಸರ್ಕಾರ ಕೊಟ್ಟಿದೆ, ಏನು ಭಿಕ್ಷೆ ಕೊಟ್ಟಿಲ್ಲ, ನಾವು ತೆರಿಗೆ ಕಟ್ಟಿದ್ರೆ ನಮ್ಗೆ ಕೊಟ್ಟಿದೆ, ಇನ್ನೂ ಕೊಡಬೇಕಾದ ಬೇಕಾದಷ್ಟಿದೆ, ಬೇಡ, ಅದೆಲ್ಲ ಶಾಶ್ವತವಾಗಿ ಬದುಕುವಂಥ ಕಾರ್ಯಕ್ರಮ ಆಗ್ತಾರೆ ಮದ್ಯ ಬಂದರೆ. ದಯಮಾಡಿ ನೀವೆಲ್ಲ ಇದಕ್ಕೆ ಮರಳಾಗಬೇಡಿ. ಹೇಳಿ ಮನೆಯಲ್ಲಿ ಹೆಣ್ಮಕ್ಳಿಗೆ ಹೇಳಿ ದಯಮಾಡಿ. ನನಗೂ ಆರೋಗ್ಯ ಸರಿ ಇಲ್ಲ, ಸರಿಯಾಗಿ ಹೆಚ್ಚಿಗೆ ಹೊತ್ತು ಮಾತನಾಡೋಕ್ಕಾಗೋದಿಲ್ಲ. ದಯಮಾಡಿ ತಾವೆಲ್ಲರೂ ಕೂಡ 26ನೇ ತಾರೀಕು ನಡೆಯುವಂಥ ಚುನಾವಣೆಯಲ್ಲಿ NDA ಪಕ್ಷದ ಅಭ್ಯರ್ಥಿಯಾಗಿ ಕುಮಾರಸ್ವಾಮಿ ಅವರು ನಿಂತಿದ್ದಾರೆ. ಈ ಸಾರಿ ಬಂದಿರುವ ಅವಕಾಶವನ್ನ ಕಳ್ಕೊಂಡ್ರೆ ನಿಮಗೆ ಖಂಡಿತವಾಗಿಯೂ ಕೂಡ ಇಂಥ ಅವಕಾಶ ಬರುವುದಿಲ್ಲ. ಹಿಂದೆನೂ ಕೂಡ ಲೋಕಸಭೆಗೆ ಅನೇಕ ಶಾಸಕರನ್ನ ಕಳಿಸಿದ್ರಿ, ಏನು ಗಳಿಸ್ಕೊಟ್ಟಿದ್ದಾರೆ? ಏನೂ ಇಲ್ಲ. ಅವರು ಈ ಬಾರಿ ಆಯ್ಕೆ ಆದ್ರೆ ಖಂಡಿತವಾಗ್ಲೂ ಕೂಡ ರಾಜ್ಯಕ್ಕೆ ಅನುಕೂಲವಾಗುವಂತ ಯೋಜನೆಗಳನ್ನು ತರ್ತಾರೆ, ರೈತರಿಗೆ ಅನುಕೂಲವಾಗುವಂತ ಯೋಜನೆಗಳನ್ನು ತರ್ತಾರೆ, ರೈತರ ಉದ್ಧಾರಕ್ಕೆ ಶ್ರಮಿಸ್ತಾರೆ. ಅದರಿಂದ ಇಲ್ಲಿವರೆಗೂ ನೋಡಿದ್ದೀರ, 2 ಬಾರಿ ಮುಖ್ಯಮಂತ್ರಿಯಾಗಿ ರೈತರಿಗೋಸ್ಕರ ಏನೆಲ್ಲ ಅನುಕೂಲ ಮಾಡಿದ್ದಾರೆ ಅನ್ನೋದು ನೋಡಿದ್ದೀರ.
ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಗುರುಚರಣ್, ಮನ್ಮುಲ್ ನಿರ್ದೇಶಕ SP ಸ್ವಾಮಿ, ಜೆಡಿಎಸ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಬಿಳಿಯಪ್ಪ, ತಾಲೂಕು ಅಧ್ಯಕ್ಷ ಚಿಕ್ಕ ತಮ್ಮೇಗೌಡ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.